Hello everyone, welcome to Kavya's kitchen and vlog. ಯಾರೆಲ್ಲ ನನ್ನ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮರಿದೇನೆ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇವತ್ತು ನಾನು ನಿಮ್ಮ ಜೊತೆ ಒಂದು ಕೃಷಿಯ ವ್ಲಾಗನ್ನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಯಾವ ಕೃಷಿ ಅಂತ ಹೇಳಿ ನೀವೇ ನೋಡಿ. ಇವಾಗ ನಾನು ಇಮೇಜಸ್ನ ಹಾಕ್ತಾ ಇದ್ದೀನಿ. ಸೊ ಇದು ನಮ್ಮ ಮನೇಲಿ ಬೆಳೆದಿರುವಂಥ ಗೆಣಸು. ಸೊ ಇವತ್ತು ನಾವು ಗೆಣಸಿನ ಕೊಯ್ಲನ್ನು ಮಾಡ್ತಾ ಇದ್ದೀವಿ. ಅದರ ಗ್ಲಿಮ್ಸನ್ನು ನಾನು ನಿಮ್ಮ ಜೊತೆ ಇವತ್ತು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ನೋಡೋಣ ಆ ಗ್ಲಿಮ್ಸನ್ನು.
ಹಲೋ ಫ್ರೆಂಡ್, ಗದ್ದೆ ನೋಡಿ ಇದು.
ಯಾವ ಯಾವುದೇ ದಿನ ತೆಗೆದಪ್ಪ ಪೂರ.
ನೋಡಿ ನಮ್ಮ ಮನೆಯ ಗೆಣಸು, ಗೆಣಸಿನ ದರ
ಎತ್ತಲಿಗೆ ಎನ್ನ ಮಿತ್ತೊಂಜಿ ಮೋಕೆ ಹಾ.
ನೋಡಿ, ಗೆಣಸಿನ ದರದ ಮೇಲ್ಗಡೆ ಇರುವಂಥದ್ದು.
ಎತ್ತಲಿಗೆ.
ಇವಾಗ ಇಲ್ಲಿ ನೀವು ನೋಡ್ತಾ ಇರ್ಬೋದು, ಇದು ಗೆಣಸಿನ ಗಿಡದ ದರ. ಇದು ಬಳ್ಳಿ ನೋಡಿ, ಆ ಬಳ್ಳಿಯನ್ನು ಯಾವ ರೀತಿ ಕೊಯ್ತಾ ಇದ್ದೀವಿ ಅಂತ ಹೇಳಿ ನೋಡ್ಬೋದು ನೀವು. ಇದು ವ್ಲಾಗ್ ನಿಮಗೆ ಕಂಪ್ಲೀಟ್ ಆಗಿ ತುಳು ಹಾಗೂ ಕನ್ನಡ ಮಿಕ್ಸ್ ಆಗಿ ಬರುತ್ತೆ ಹೇಳ್ಬೇಕಂತ ಹೇಳಿದ್ರೆ.
ನಿಖಲ್ ನಡ್ತಾರೆ ಕಿರಿಂಗ್ ಅವಳು ನಡ್ ಇಲ್ಲ.
ಸೊ ಇವರು ನಮ್ಮ ಮನೆ ಹತ್ರದವರು, ಇವ್ರ ಮನೆಯಲ್ಲಿ ದನ ಎಲ್ಲ ಇದೆ. ಸೊ ಈ ಏನು ಹೇಳ್ಬೋದು, ಈ ಗೆಣಸಿನ ಬಳ್ಳಿಗಳನ್ನು ಚೆನ್ನಾಗಿ ಕ್ಲೀನ್ ಮಾಡ್ತಾ ಇದ್ದಾರೆ. ಅವರ ದನಕ್ಕೆ ಇದು ಯೂಸ್ ಆಗುತ್ತೆ ಅಂತ ಹೇಳಿ. ಸೊ ಹಾಲು ಚೆನ್ನಾಗಿ ಕೊಡುತ್ತೆ ಅಂತೆ. ಹಾಗೆ ದನ ಈ ಗೆಣಸಿನ ಬಳ್ಳಿಗಳನ್ನು ತುಂಬ ಚೆನ್ನಾಗಿ ತಿನ್ನುತ್ತೆ ಅಂತೆ.
ಒಂದು ನಿಕ್ಲು ಕೈಟೆ ಪೂರ್ಪುನತೆ ಕತ್ತಿಡು ಮಲ್ಪುಜಾರ.
ನನಗೆ ತುಳು ಅಷ್ಟೊಂದು ಪರ್ಫೆಕ್ಟಾಗಿ ಬರುದಿಲ್ಲ, because ನಾವು ಮಾತಾಡುವ ಶೈಲಿ ತುಳು ತುಂಬಾ ಚೇಂಜ್ ಅಂತಲೇ ಹೇಳ್ಬೋದು. ಕನ್ನಡ ತುಂಬ ಪರ್ಫೆಕ್ಟಾಗಿ ಬರುತ್ತೆ. ಇಲ್ಲಿ ನಮ್ಮ ಮಾವನವರು ಗೆಣಸಿನ ದರನ ಯಾವ ರೀತಿ ಹಾರೆಯಲ್ಲಿ ಕೀಳ್ತಾ ಇದ್ದಾರೆ ನೋಡ್ತಾ ಇರ್ಬೋದು. ಗೆಣಸನ್ನ ಯಾವ ರೀತಿ ಹಾರೆಯಲ್ಲಿ ತೆಗಿತಾ ಇದ್ದಾರೆ ಅಂತ ಹೇಳಿ. ಸೊ ಈ ಸಲ ಅಷ್ಟೊಂದು ಚೆನ್ನಾಗಿ ಗೆಣಸು ಬಂದಿಲ್ಲ. ಸೊ ಇಲ್ಲಿ ನಮ್ಮ ಮನೆ ಹತ್ರದ ಅಂಕಲ್ ನೋಡಿ ಯಾವ ರೀತಿ ಗೆಣಸಿನ ಬಳ್ಳಿಯನ್ನು ಚೆನ್ನಾಗಿ ಕ್ಲೀನ್ ಮಾಡ್ತಾ ಇದ್ದಾರೆ. ಆ್ಯಕ್ಚುಲಿ ಅದು ಕತ್ತಿಯಲ್ಲಿ ಕೊಯ್ದು ಚೆನ್ನಾಗಿ ಕ್ಲೀನ್ ಮಾಡಬೇಕು, ಬಟ್ ಅವರು ಎಕ್ಸ್ಪರ್ಟ್ ಹುಲ್ಲು ಎಲ್ಲ ಕೊಯ್ಯೋದ್ರಲ್ಲಿ. ಸೊ ಅದು ಕೈಯಲ್ಲೇ ತೆಗಿತಾ ಇದ್ರು. ಸೊ ನೋಡ್ತಾ ಇರ್ಬೋದು ಇಲ್ಲಿ ಗೆಣಸು.
ಆರುಷಿ, ಆರುಷಿ, ಎಷ್ಟುಂಟು ಗೆಣಸು?
ಹಾಗೆ ನನ್ನ ಮಗಳು ನೋಡಿ ತುಂಬಾ ಖುಷಿಯಾಗಿದೆ ಅವಳಿಗೆ. ನಾನು ಮಣ್ಣಲ್ಲಿ ಆಟ ಆಡೋಕ್ಕೆ ಬಿಟ್ಟಿದ್ದೀನಲ್ಲ, ಭಾರಿ ಖುಷಿ.
ಅಷ್ಟುಂಟು.
ಈ ಮಕ್ಕಳಿಗೆ ಮಣ್ಣಲ್ಲಿ ಆಟ ಆಡೋಕೆ ಬಿಡೋದು ಅಂತ ಹೇಳಿದ್ರೆ ಬಹಳ ಖುಷಿ. ಸೊ ನನ್ನ ಮಗಳು ಎಂಜಾಯ್ ಮಾಡ್ತಾ ಇದ್ಲು, ಚಪ್ಪಲಿ ಹಾಕೋಕ್ಕೇನೆ ಕೇಳ್ತಾ ಇರಲಿಲ್ಲ. ಸೊ ಬರೀ ಕಾಲಲ್ಲೇ ಬಿಟ್ಟಿದ್ದೆ. ಸೊ ಹಳ್ಳಿ ಲೈಫು ಅವ್ರಿಗೆ ಗೊತ್ತಿರಬೇಕು, ಅವ್ರು ಎಂಜಾಯ್ ಮಾಡಬೇಕು ಅಂತೇಳಿ ನಾನು ಸುಮ್ಮನೆ ಇದ್ದೆ.
ನನ್ನ ಮಗಳಿದು ಒಂದೇ ಹಠ, ಅವಳು ಚಪ್ ನಾನು ಚಪ್ಪಲ್ ಹಾಕಬಾರ್ದು ಅಂತ ಹೇಳಿ. Because ದೊಡ್ಡವರು ಯಾವ ರೀತಿ ಮಾಡ್ತಾರೆ ಅದೇ ರೀತಿ ಮಕ್ಕಳು ಕೂಡ ಮಾಡ್ತಾರೆ ಅನ್ನೋದು ಒಂದು ಎಕ್ಸಾಂಪಲ್. ಯಾಕಂದರೆ ನನ್ನ ಮಾವನವ್ರು ಚಪ್ಪಲ್ ಹಾಕಿರಲಿಲ್ಲ, ಸೊ ಅವಳು ಚಪ್ಪಲ್ ಹಾಕೋಕ್ಕೆ ಬಯಸ್ತಿರ್ಲಿಲ್ಲ. ಸೊ ನನ್ನ ಮಗಳು ನೋಡಿ ಯಾವ ರೀತಿ ಗೆಣಸನ್ನ ಹೆಕ್ಕಿ ಬುಟ್ಟಿಗೆ ಹಾಕ್ತಾ ಇದ್ದಾಳೆ ಅಂತೇಳಿ. ತುಂಬಾ ಇಂಟ್ರೆಸ್ಟ್ ಅಂತಲೇ ಹೇಳ್ಬೋದು. ಯಾವುದೇ ಒಂದು ಕೆಲಸ ಮಾಡೋದ್ರಲ್ಲಿ ನಾನು ಏನೇ ಮಾಡಿದರೂ ನನಗೆ ಹೆಲ್ಪ್ ಮಾಡೋದ್ರಲ್ಲಿ ಆಗಿರಲಿ ಅಥವಾ ನನ್ನನ್ನು ಕಾಪಿ ಮಾಡ್ತಾಳೆ. ಯಾವುದೇ ಒಂದು ಕೆಲಸ ಮಾಡಿದರೂ ನನ್ನ ರೀತಿಯೇ ಆ ಕೆಲಸನ ಮಾಡ್ತಾಳೆ ಅವಳು. ಅವಳಿಗೆ ನಡೆಯೋದಕ್ಕೆ ತುಂಬಾ ಕಷ್ಟ ಆಗ್ತಿತ್ತು, ಕಲ್ಲುಗಳು ಚುಚ್ತಾ ಇತ್ತು. ಸೊ ಒಂದು ದಿನ ಚಪ್ಪಲ್ ಹಾಕ್ದೇನೆ ಗದ್ದೆಯಲ್ಲಿ ತಿರುಗಾಡ್ತಿದ್ಲು. ನೆಕ್ಸ್ಟ್ ಡೇ ಬರಬೇಕಿದ್ರೆ ಚಪ್ಪಲ್ ಹಾಕಿಕೊಂಡೇ ಬರ್ತಿದ್ಲು. ಚಪ್ಪಲ್ ತೆಗಿ ಅಂತ ಹೇಳಿದ್ರು ಚಪ್ಪಲ್ ತೆಗಿತಿರ್ಲಿಲ್ಲ. Because ಅವ್ರಿಗೆ ಗೊತ್ತಾಗುತ್ತೆ ಆ ಇದು ಹರ್ಟ್ ಆಗುತ್ತೆ, ನೋವಾಗುತ್ತೆ ಅಂತೇಳಿ. ಅದಾದ ನಂತರ ಮರುದಿನ ಚಪ್ಪಲ್ ಹಾಕ್ತಾ ಇದ್ಲು ಗದ್ದೆಗೆ. ಇಲ್ಲಿ ನೀವು ನೋಡ್ತಾ ಇರ್ಬೋದು ಗೆಣಸಿನ ಬಳ್ಳಿಗಳನ್ನ ಚೆನ್ನಾಗಿ ಅಂಕಲ್ ಕೊಯ್ದು ನೋಡಿ ಈ ರೀತಿ ಗೋಣಿ ಚೀಲದಲ್ಲಿ ಚೆನ್ನಾಗಿ ಅದನ್ನು ತುಂಬಿಸಿ ಕಟ್ಕೊಂಡು ರೆಡಿ ಮಾಡಿ ಇಟ್ಕೊಂಡಿದ್ದಾರೆ. ಸೊ ಇದು ದನಗಳು ತುಂಬಾನೇ ಇಷ್ಟಪಟ್ಟು ತಿಂತವಂತೆ, ಹಾಗೆ ಹಾಲು ಕೂಡ ತುಂಬ ಚೆನ್ನಾಗಿ ಕೊಡ್ತಾರಂತ ಹೇಳಿದ್ರು ಅಂಕಲ್.
ಹೆಕ್ಕ ಹಿಂಗೆ ಬೇಕಾ ಅರಿಶಿ? ಹೆಕ್ಕ ಹಾಂ ಒಬ್ಬ ಹಾಂ.
ಕೆಲವು ದರದಲ್ಲಿ ಗೆಣಸೇ ಇರ್ತಿರ್ಲಿಲ್ಲ, ಬಟ್ ಕೆಲವು ದರದಲ್ಲಿ ಸ್ವಲ್ಪ ಗೆಣಸು ಒಳ್ಳೆಯದೇ ಸಿಗ್ತಾ ಇತ್ತು. ಯಾಕಂತ ಹೇಳಿದರೆ ನಮಗೆ ನೀರಿನ ಸಮಸ್ಯೆ ಸ್ವಲ್ಪ ಇತ್ತು. ಸೊ ಆದುದರಿಂದ ನಮಗೆ ನೀರು ಹಾಕೋದಕ್ಕೆ ಸ್ವಲ್ಪ ಕಷ್ಟ ಆಗ್ತಿತ್ತು. ಸೊ ಅದಕ್ಕೋಸ್ಕರ ನಾವು ಬೇಗನೆ ಗೆಣಸಿನ ಕೊಯ್ಲನ್ನು ನಾವು ಮಾಡಿದ್ವಿ. ಯಾಕಂತ ಹೇಳಿದರೆ ನಿಮಗೆ ಬಳ್ಳಿನ ನೋಡೋ ಗೊತ್ತಾಗಿತ್ತು. ಸೊ ಬಳ್ಳಿಗಳೆಲ್ಲ ಒಣಗಿ ಹೋಗಿತ್ತು. ಸೊ ನೀರು ಹಾಕಿದರೆ ಬಳ್ಳಿಗಳೆಲ್ಲ ಚೆನ್ನಾಗಿ ಹಸಿರು ಹಸಿರಾಗಿ ಇರ್ತಿತ್ತು.
ಫ್ರೆಂಡ್ಸ್, ನಾನೀಗ ನಮ್ಮದು ಗದ್ದೆಯಲ್ಲಿದ್ದೇನೆ ನೋಡಿ. ಇಲ್ಲೆಲ್ಲ ಗೆಣಸು ತೆಗಿತಾ ಇದ್ದೀವಿ. ಸೊ ನೀರಿಲ್ಲ, ಅದಕ್ಕೋಸ್ಕರ ಗೆಣಸನ್ನೆಲ್ಲ ತೆಗಿತಾ ಇದ್ದೇವೆ ನೋಡಿ. ನನ್ನ ಮಗಳು ಒಂದೇನೆ ಮಣ್ಣನ್ನು ಪೆಜ್ಜುದು, ಕಿರಂಗನ್ ಪೆಜ್ಜುಲೆ, ಕಿರಂಗನ್ ಪೆಜ್ಜುಲೆ. ಹೌದಾ? ಅಜ್ಜಲ್ಲಿ ತೆದ್ರ ನೋಡು. ಓ ಮೈ ಗಾಡ್, ಆಗ ಯಾರು ಶಿಕ್.
ನನ್ನ ಮಗಳಿಗೆ ಆ ದೊಡ್ಡ ಗೆಣಸನ್ನು ನೋಡಿ ಸ್ವಲ್ಪ ಭಯ ಆಯಿತು. ಯಾಕಂತ ಹೇಳಿದರೆ ಸಣ್ಣ ಸಣ್ಣ ಗೆಣಸನ್ನು ಹೆಕ್ತಿದ್ಲಲ್ಲ, ಒಮ್ಮೆಲೆ ಇಷ್ಟು ದೊಡ್ಡದಾಗಿ ಗೆಣಸು ಬಂತು. ಸೊ ಒಮ್ಮೆಲೆ ಬಿಸಾಡ್ತಾಳೆ ಅವಳು ಗೆಣಸನ್ನು.
ಭಾರಿ ಖುಷಿ ಅಲ್ಲ ನಿನಗೆ ಮಣ್ಣಲ್ಲಿ ಆಟ ಆಡಲಿಕ್ಕೆ?
ತುಂಬಾ ಖುಷಿ ಆಗ್ತಿತ್ತು ನನ್ನ ಮಗಳಿಗೆ ಮಣ್ಣಲ್ಲಿ ಆಟ ಆಡೋದಕ್ಕೆ. ಒಂದು ಮೂರು ದಿನ ಗೆಣಸಿನ ಕೊಯ್ಲು ಮಾಡ್ತಾಯಿದ್ವಿ. ಸೊ ಮೂರು ದಿನ ಮಣ್ಣಲ್ಲೇ ಇದ್ಲು, ಮಣ್ಣಲ್ಲೇ ಆಟ ಆಡ್ತಿದ್ಲು. ಸೊ ಮನೆಯೊಳಗೆ ಕುತ್ಕೊಂಡು ಮಕ್ಕಳಿಗೆ ಬೋರಾಗಿರುತ್ತೆ. ಸೊ ಒಂದು ಸಲ ಮಣ್ಣಲ್ಲಿ ಹೋಗಿ ಆಟ ಆಡುವ, ಗದ್ದೆಯಲ್ಲಿ ಹೋಗಿ ಆಟ ಆಡುವ ಅಂತ ಹೇಳಿ ತುಂಬಾ ಖುಷಿಯಾಗುತ್ತೆ. ಸೊ ನಮ್ಮ ಹಸ್ಬೆಂಡ್ ಮನೆಗೆ ಹೋಗೋದಂತ ಹೇಳಿದ್ರೆ ಅವಳಿಗೆ ತುಂಬಾ ಆ್ಯಂಗ್ಸೈಟಿ, ತುಂಬಾ ಖುಷಿ ಅಂತಲೇ ಹೇಳ್ಬೋದು.
ಓ ಅಜ್ಜ. ಹ್ಞೂ ಹ್ಞೂ ಓ, ಇದರಲ್ಲಿ ಒಂದು ದೊಡ್ಡದುಂಟು ಅಂತ.
ಅರ್ಧ ಕೆಜಿ ಉಂಟು.
ನನ್ನ ಮಾವನವರು ಗೆಣಸು ಕೊಯ್ತಾ ಇದ್ರು. ನಾನು ಹೇಳ್ತಾ ಇದ್ದೆ, ಓ ಇದ್ರಲ್ಲಿ ದೊಡ್ಡದಿರ್ಬೋದು, ಇದರಲ್ಲಿ ಸಣ್ಣದಿರ್ಬೋದು ಅಂತ ಹೇಳ್ತಾ ಇದ್ವಿ, ಹೀಗೆ ಮಾತಾಡ್ತಾ ಇದ್ವಿ. ಬೇಸರ, ಒಂದು ದರದಲ್ಲಿ ಸ್ವಲ್ಪ ಒಳ್ಳೆ ಗೆಣಸಿದ್ರೆ ಸ್ವಲ್ಪ ಖುಷಿ ಆಗುತ್ತೆ, ಆ ಇನ್ನೊಂದು ದರನ ಹಾರೆಯಲ್ಲಿ ಕೀಳ್ಬೋದು ಅಂತೇಳಿ. ಬಟ್ ಕೆಲವು ದರದಲ್ಲಿ ಗೆಣಸೇ ಇರಲಿಲ್ಲ. ಸೊ ಗೆಣಸಲ್ಲಿ ಏನೆಲ್ಲ ಐಟಮ್ ಮಾಡ್ಬೋದು, ಹಪ್ಪಳ ಮಾಡ್ಬೋದು, ಹಾಗೆ ಗೆಣಸಿನ ಪೂಲ್ ಅಂತ ಹೇಳ್ತಾರೆ ಅದು ಕೂಡ ಮಾಡ್ಬೋದು, ಹಾಗೆ ಗೆಣಸಿನ ಬಾಜಿ, ಗೆಣಸಿನ ಪೋಡಿ, ಗೆಣಸನ್ನು ಕೆಂಡದಲ್ಲಿ ಬೇಯಿಸ್ತಾರೆ. ಸೊ ಹಲವು ರೀತಿಯಲ್ಲಿ ಗೆಣಸಿನ ಒಂದು ಯುಟಿಲೈಸ್ನ ಮಾಡ್ಕೊಳ್ಬೋದು. ಸೊ ಅದೆಲ್ಲ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಹಾಗೆ ಹಪ್ಪಳ ಹೇಗೆ ಮಾಡೋದಂತಲೂ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ.
ಮೆಲ್ಲ ಬಾ, ಹಾಯ್ ಮಾಡು ಅಶಿ, ಹಾಯ್ ಮಾಡು, ಹಾಯ್. ಬುಟ್ಟಿ ಎಲ್ಲಿಂಟು? ಅಜ್ಜ ಬುಟ್ಟಿ ತರಲಿಲ್ಲ? ಅಜ್ಜ ಅಂತ ಬುಟ್ಟಿ ತರ್ಲಿಕ್ಕೆ ಕೇಳು. ಮಿಯಾವ್, ಅಜ್ಜ ಹತ್ರ ಬುಟ್ಟಿ ತರ್ಲಿಕ್ಕೆ ಕೇಳು. ಓ ಮಿಯಾವ್ ಅಲ್ಲಿ ಉಂಟು.
ಇದು ನೆಕ್ಸ್ಟ್ ಡೇ ಮಾರ್ನಿಂಗ್. ನಮ್ಮ ಮಾವನವರು ನಾವು ಬೆಳಿಗ್ಗೆ ಏಳೋದಕ್ಕಿಂತ ಮೊದಲೇ ಅವರು ಗದ್ದೆ ಹೋಗಿ ಗೆಣಸನ್ನು ಕೊಯ್ಲು ಮಾಡ್ತಾಯಿದ್ರು. ಸೊ ನನ್ನ ಮಗಳು ಬೆಳಿಗ್ಗೆ ಎದ್ದೆದ್ದು ಗದ್ದೆಗೆ ಬಂದಿದ್ಲು. ಬೆಳಿಗ್ಗೆ ಬೇಗನೆ ಗೆಣಸನ್ನು ಕೀಳೋದ್ರಿಂದ ಬಿಸಿಲು ಬರೋದಿಲ್ಲ, ಒಂದು ಹೆಲ್ಪ್ ಆಗುತ್ತೆ. ಸೊ ಅದಕ್ಕೋಸ್ಕರ ಮಾವ ಬೆಳಿಗ್ಗೆ ಬೆಳಿಗ್ಗೆ ಬೇಗನೆ ಎದ್ದು ಗೆಣಸನ್ನು ಕೀಳ್ತಾಯಿದ್ರು.
ಹಾ,
ಸೊ ಬಿಸಿಲಲ್ಲಿ, ಈಗಿನ ಬಿಸಿಲು ತುಂಬಾ ಬಿಸಿಲಿದೆ. ಸೊ ಬಿಸಿಲಲ್ಲಿ ಗೆಣಸನ್ನು ಕೀಳೋದು ಕಷ್ಟನೇ. ಸೊ ಅದಕ್ಕೋಸ್ಕರ ಬೆಳಿಗ್ಗೆ ಬೇಗನೆ ಎದ್ದು ಗೆಣಸನ್ನು ಕೀಳ್ತಾಯಿದ್ರು.
ಇದು ಒಂದು ಕೆ ಜಿ ಉಂಟು.
ಹೇಳು. ಹಾಯ್. ಹಾ, ಗೆಣಸು ಕೊಯ್ತಾ ಇದ್ದೇವೆ ಹೇಳು. ಗೆಣಸು ಕೊಯ್ತಾ ಇದ್ದಾರೆ ಅಜ್ಜ ಹೇಳು. ಹಾ ನೋಡಿ, ನನ್ನ ಮಗಳು ಹಾಯ್ ಹೇಳುದು. ಇಲ್ಲಿ ನೀವು ನೋಡ್ತಾ ಇರ್ಬೋದು ಕೊಂಬಚೇಳು. ಸೊ ಇದು ಬೆಳಿಗ್ಗೆ ಗೆಣಸಿನ ದರನ ಅಗಿಯುವಾಗ ನಮ್ಮ ಮಾವನವ್ರಿಗೆ ಸಿಕ್ತು. ಸೊ ಅದನ್ನು ನಾನು ವಿಡಿಯೋ ಮಾಡಿದ್ದೆ. ಲಾಸ್ಟಲ್ಲಿ ಒಂದು ದೊಡ್ಡ ಗೆಣಸು ಸಿಕ್ಕಿತ್ತು, ಒಂದು ಅರ್ಧ ಕೆ ಜಿ ಇತ್ತು ಆ ಗೆಣಸು. ಸೊ ಬಾಕಿದೆಲ್ಲ ಸಣ್ಣ ಸಣ್ಣದಾಗಿ ಇತ್ತು ಗೆಣಸು. ಕೆಲವು ಗೆಣಸೆಲ್ಲ ತುಂಬಾನೇ ಸಣ್ಣದಾಗಿತ್ತು, ಕೆಲವು ಒಂದು ಮೀಡಿಯಂ ಸೈಜಲ್ಲಿ ಅಂಥದ್ದು ಒಂದು ನಾಲ್ಕೈದು ಗೆಣಸು ಒಂದು ದೊಡ್ಡ ದೊಡ್ಡದಾಗಿತ್ತು ಗೆಣಸು ಹೇಳ್ಬೇಕಂತ ಹೇಳಿದ್ರೆ. ಸೊ ಇದು ಮೂರನೇ ದಿನ ಬೆಳಿಗ್ಗೆ ನನ್ನ ಮಗಳು ಗೆಣಸ ಏನು ಹೆಕ್ಕಿ ಬುಟ್ಟಿಗೆ ಹಾಕ್ತಾ ಇದ್ಲು. ಯಾರೆಲ್ಲ ನನ್ನ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮರಿದೇನೆ ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಆದಷ್ಟು ಜನರಿಗೆ ಶೇರ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತೀನಿ. ಹೀಗೆ ಆದಷ್ಟು ಹೊಸ ಹೊಸ ಕೃಷಿಯ ವ್ಲಾಗನ್ನು ನಾನು ಮಾಡುವ ಅಂತ ಅಂದ್ಕೊಂಡಿದ್ದೀನಿ. ಸೊ ಇದು ಲಾಸ್ಟ್ ಮೂರನೇ ದಿನದ ವ್ಲಾಗ್ ನಾನು ಮಾಡ್ತಾ ಇದ್ದದ್ದು ಶೂಟಿಂಗ್ ಅದು. ಸೊ ಗೆಣಸನ್ನೆಲ್ಲ ಹೆಕ್ಕಿ ನಾವು ಬುಟ್ಟಿಗೆ ಹಾಕ್ತಾ ಇದ್ವಿ, ಅದನ್ನೆಲ್ಲ ತುಂಬಿಸಿ ಮನೆಗೆ ತಗೊಂಡು ಹೋಗ್ತಾ ಇದ್ವಿ. ಸೊ ಇದು ಲಾಸ್ಟ್ ನಾವು ಗದ್ದೆಯಲ್ಲಿ ಶೂಟಿಂಗ್ ಮಾಡಿದ್ದು ಗೆಣಸಿನ ವ್ಲಾಗ್. ಸೊ ಎಲ್ಲ ಮಾವ ಗೆಣಸಿನ ದರ ಎಲ್ಲ ಕಂಪ್ಲೀಟ್ ಮಾಡಿ ತೆಗ್ದಿದ್ರು. ಸೊ ಅದನ್ನು ಕಲೆಕ್ಟ್ ಮಾಡಿ ನಾವು ಮನೆಗೆಲ್ಲ ತಗೊಂಡು ಹೋಗಿದ್ವಿ.
ಮೆಲ್ಲ ಬಾ. ಓ.
ಓ ಸೊ ನಾನು ನಿಮ್ಮ ಜೊತೆ ಗೆಣಸಿನ ಹಪ್ಪಳ ಯಾವ ರೀತಿ ಮಾಡೋದು ಅಂತ ಹೇಳಿ ಅದನ್ನು ನಾನು ಶೇರ್ ಮಾಡ್ಕೊಳ್ತೀನಿ. ಸೊ ಸ್ವಲ್ಪ ದಿನದಲ್ಲೇ ನಾನು ಗೆಣಸಿನ ಹಪ್ಪಳ ಯಾವ ರೀತಿ ಹಾಕೋದು ಅಂತ ಹೇಳಿ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ.
ಹ್ಮ್.
ಹಾಗೆ ನೀವು ಇಲ್ಲಿ ನೋಡ್ತಾ ಇರ್ಬೋದು, ಗೆಣಸನ್ನೆಲ್ಲ ರಾಶಿ ಮಾಡಿ ನಾವು ಮನೆಗೆ ತಂದಿದ್ವಿ. ಸೊ ಅದರಲ್ಲಿರುವಂಥ ಬೇರುಗಳನ್ನೆಲ್ಲ ನಮ್ಮ ಮಾವನವರು ಕಟ್ ಮಾಡಿ ಕ್ಲೀನ್ ಮಾಡಿ ಸಪ್ರೇಟ್ ಮಾಡ್ತಾ ಇದ್ರು. ಸೊ ನೋಡ್ತಾ ಇರ್ಬೋದು ಇದೆಲ್ಲ ರಾಶಿಗಳು. ಸೊ ನನ್ನಿಂದ ಒಂದು ಕೈಯಲ್ಲಿ ಕಟ್ ಮಾಡೋದಕ್ಕೆ ಕಷ್ಟ ಆಗ್ತಿತ್ತು. ಸೊ ನಾನು ಹಾಗೇನೆ ತುಂಬಿಸ್ತಾ ಇದ್ದೆ ಬುಟ್ಟಿಗೆ. ಸೊ ಅದನ್ನು ಅವರು ಕಟ್ ಮಾಡ್ತಾ ಇದ್ರು. ಸೊ ಅದರ ಬೇರುಗಳನ್ನೆಲ್ಲ ಅವ್ರು ಸಪ್ರೇಟ್ ಮಾಡಿ ಬೇರೆ ತೆಗೆದಿಡ್ತಿದ್ರು. ಸೊ ಅಂಗಡಿಗೆ ಮಾರೋದಕ್ಕೆ ಅಂಗಡಿಗೆ ಮಾರೋದ್ರಿಂದ ನಾವು ಮನೆಯಲ್ಲಿ ಅದನ್ನು ಯುಟಿಲೈಸ್ ಮಾಡಿದರೆ ಬೆಸ್ಟ್ ಅಂತ ಅನ್ಬೋದು. ಯಾಕಂತ ಹೇಳಿದರೆ ನಮಗೆ ಅವರು ರೇಟ್ ಕೊಡ್ತಾ ಇರಲಿಲ್ಲ, ನಾವು ಹೇಳುವಷ್ಟು ನಮಗೆ ರೇಟ್ ಸಿಗೋದಿಲ್ಲ ಅಂಗಡಿಯಲ್ಲಿ. ಸೊ ಮನೆಯಲ್ಲೇ ನಮ್ಮ ನೆಂಟರಿಷ್ಟರಿಗೆ ಸ್ವಲ್ಪ ಹಾಗೆ ಅದು ಸ್ವಲ್ಪ ಹಪ್ಪಳ ಮಾಡಿಕೊಂಡು ಸೇವ್ ಮಾಡ್ಕೊಳ್ತೀವಿ ಅಷ್ಟೇ. Thank you friends.